ಈ 80% ಇರುವಂತ ahinda ವರ್ಗಗಳನ್ನ ಮುನ್ನಡೆಸುವಂತವ್ರು ಯಾರು ಅಂತೇಳಿ, ಸಿದ್ದರಾಮಯ್ಯನವರ ನಂತರ ಯಾರು, the mass leader ಸಿದ್ದರಾಮಯ್ಯನವರು, ಅವರ ನಂತರ ಯಾರು ಎಂಬ ಪ್ರಶ್ನೆಗೆ ನಾವು ಇಡೀ ಕರ್ನಾಟಕಾದ್ಯಂತ ನಾವು ಹುಡುಕ್ತಾ ಹೋದ್ರೆ ನಮಗೆ ಸಿಗ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಮಾನವ ಬಂಧುತ್ವ ವೇದಿಕೆ ಅಂತ ಮಾಡಿಕೊಂಡು ಶೋಷಿತರನ್ನ ಸಂಘಟಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿದ್ದಂತಹ ಜಿಬಿವಿನಯಕುಮಾರ್ ಅವರು ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಬೇಕು ಅಂತೇಳಿ ತನ್ನ ತವರು ಜಿಲ್ಲೆ ದಾವಣಗೆರೆಯಿಂದಲೇ ನಾವು ಲೋಕಸಭೆಗೆ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಇಂಗಿತ ವ್ಯಕ್ತಪಡಿಸಿ ಅವರು ದಾವಣಗೆರೆ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಪಾದಯಾತ್ರೆ ಮಾಡಿ ಜನರನ್ನ ತಲುಪಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಲಿಲ್ಲ. ಆದರೂ ಸಹ ತನ್ನ ಹೆಜ್ಜೆಯನ್ನು ಹಿಂದಿಡಬಾರ್ದು, ತನ್ನ ಗುರಿಯನ್ನು ದಾರಿ ತಪ್ಪಿಸ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ. ಕ್ರಮ ಸಂಖ್ಯೆ 28, ಕ್ರಮ ಸಂಖ್ಯೆ 28ರಲ್ಲಿ ವಿನಯ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ. ಸಿಲಿಂಡರ್ ಗುರುತಿನಿಂದ ಸ್ಪರ್ಧೆ ಮಾಡ್ತಾರೆ. 41ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವಂತಹ ಶಿಕ್ಷಣ ತಜ್ಞ ಅಹಿಂದ ನಾಯಕ ಜಿಬಿವಿನಯಕುಮಾರ್ ಅವರಿಗೆ Sri Kanaka TV ಕುರುಬರ ಬಾಂಧವ್ಯ ಪತ್ರಿಕೆಯಿಂದ ಶುಭ ಹಾರೈಕೆಗಳನ್ನ ತಿಳಿಸುತ್ತಾ, ಶೋಷಿತ ವರ್ಗಗಳು ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿ ಬಿಡುಗಡೆ ಆಗಿದೆ. ಅಂಕಿ ಅಂಶಗಳ ಪ್ರಕಾರ 2014ರಲ್ಲಿ 6 ಕೋಟಿ ಜನಸಂಖ್ಯೆಯಲ್ಲಿ 80% ahinda ವರ್ಗಗಳಿದ್ದಾವೆ. ಈ ವರ್ಗಗಳಿಗೆ ಸರಿಯಾದಂತಹ ಸವಲತ್ತುಗಳು ಸಿಗ್ತಾ ಇಲ್ಲ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಕ್ಕುಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರು ಅಂದು JDS ಪಕ್ಷದಲ್ಲಿದ್ದಾಗ ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಮಾಡ್ತಾರೆ. ಅಹಿಂದ ಸಮಾವೇಶ ಮಾಡಿದ್ದೇ ತಪ್ಪು, ಅದೇ ದೊಡ್ಡ ಅಪರಾಧ. ಶೋಷಿತರನ್ನ ಒಗ್ಗೂಡಿಸಿದ್ದು, ಶೋಷಿತರಿಗೆ ಜಾಗೃತಿ ಮೂಡಿಸಿದ್ದೇ ಒಂದು ಅಪರಾಧ ಅಂತೇಳಿ ದೇವೇಗೌಡರು JDS ಪಕ್ಷದಿಂದ ನಿರ್ದಾಕ್ಷಿಣ್ಯವಾಗಿ ಅವರನ್ನು ಉಚ್ಚಾಟನೆ ಮಾಡ್ತಾರೆ. ಅಂದ್ರೆ ಶೋಷಿತ ವರ್ಗಗಳನ್ನ ನೀವು ಇಷ್ಟು ಸಂಖ್ಯೆ ಇದ್ದೀರಿ, ನೀವು ಜಾಗೃತರಾಗಿ ನೀವು ನಿಮ್ಮ ಹಕ್ಕುಗಳನ್ನ ಪಡೆಯಿರಿ ಅಂತ ಹೇಳೋದೇ ಒಂದು ಅಪರಾಧ ಅನ್ನೋ ರೀತಿಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಸಿದ್ದರಾಮಯ್ಯನವರನ್ನ ಉಚ್ಚಾಟನೆ ಮಾಡ್ತಾರೆ. ಅದಾದ ನಂತರ ಸಿದ್ದರಾಮಯ್ಯನವರು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಏನು SR Bommai ಅವರ ಪಕ್ಷದ ಅಡಿನಲ್ಲಿ ಸ್ಪರ್ಧೆ ಮಾಡಿಸ್ತಾರೆ. ಕಾಂಗ್ರೆಸ್ ಪಕ್ಷ ಆಹ್ವಾನ ಕೊಡುತ್ತೆ, ಅಹಮದ್ ಪಾಟೀಲ್ ಅವರು ಆಹ್ವಾನ ಕೊಡ್ತಾರೆ. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ahinda ವರ್ಗಗಳನ್ನ ಏನು ಒಗ್ಗೂಡಿಸಿದ್ರು, ಆ ahinda ವರ್ಗಗಳ ಮತ ಬ್ಯಾಂಕ್ ಕಂಪ್ಲೀಟ್ ಆಗಿ ಸಿದ್ದರಾಮಯ್ಯನವ್ರ ಜೊತೆ ಬಂತು. 2013ರಲ್ಲಿ ಸಿದ್ದರಾಮಯ್ಯನವರು ಸಂಪೂರ್ಣ ಬಹುಮತದೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬರುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. 5 ವರ್ಷಗಳ ಕಾಲ ಶೋಷಿತರಿಗೆ ಏನು ಭಾಗ್ಯಗಳನ್ನ ಕೊಡ್ತಾ ಬಂದ್ರು, ಎಲ್ಲ ಶೋಷಿತರಿಗೆ ಭಾಗ್ಯಗಳನ್ನ ಕೊಡ್ತಾ 5 ವರ್ಷಗಳ ಕಾಲ ಎಷ್ಟೇ ಕುತಂತ್ರ ಮಾಡಿದ್ರೂ ಕುರ್ಚಿಯನ್ನ ಅಲ್ಲಾಡಿಸ್ಲಿಕ್ಕೆ ಆಗಲಿಲ್ಲ. 5 ವರ್ಷಗಳ ಕಾಲ ದೇವರಾಜ ಅರಸು ಅವರ ದಾಖಲೆಯನ್ನ ಸರಿಗಟ್ಟಿದ್ರು.
ಇದು ಅಹಿಂದ ನಾಯಕ ಯಾವ ರೀತಿ ಅಹಿಂದ ವರ್ಗಗಳನ್ನ ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋದ್ರು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ನಮ್ಮ ಮುಂದೆ ಸಾಕ್ಷಿಯಾಗಿ ನಿಲ್ತಾರೆ. ಸಿದ್ದರಾಮಯ್ಯನವರು ಈಗಾಗಲೇ ಘೋಷಣೆ ಮಾಡಿ ಆಗಿದೆ, 2028ರ ನಂತರ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ. ಹಾಗಾದ್ರೆ ಈ ಅಹಿಂದ ವರ್ಗಗಳನ್ನ ಮುನ್ನಡೆಸುವಂತವ್ರು ಯಾರು? 80% ಇರುವಂತಹ ಈ ಅಹಿಂದ ವರ್ಗಗಳು, ಜಾತಿ ಗಣತಿ ವರದಿ ಬಿಡುಗಡೆ ಆಗಿದೆ, ಸಂಖ್ಯೆಗಳು ಹೇಳ್ತಾ ಇದೆ. ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ 80% ಇರುವಂತಹ ಅಹಿಂದ ವರ್ಗಗಳ ಮತಗಳನ್ನ ಮತಗಳ ಬ್ಯಾಂಕಾಗಿ ಬಳಸ್ಕೊಳ್ತಾ ಇರುವಂತವ್ರಿಗೆ ಅವರಿಗೆ ಒಂದು ಸರಿಯಾದಂತಹ ಅಂಕಿಅಂಶಗಳು ತಿಳಿಸ್ಕೊಡ್ಲಾಗ್ತಾ ಇದೆ. ವಿರೋಧದ ನಡುವೆಯೂ ಸಹ ಸಚಿವ ಸಂಪುಟದಲ್ಲಿ ಅದನ್ನು ಮಂಡನೆ ಮಾಡಿದ್ದಾರೆ. ಅಂಕಿ ಸಂಖ್ಯೆಗಳು ಎಲ್ಲ ಮಾಧ್ಯಮಗಳಿಗೂ ಬಿಡುಗಡೆ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಬಿಡುಗಡೆ ಆಗಿದೆ. ಈ 80% ಇರುವಂತಹ ಅಹಿಂದ ವರ್ಗಗಳನ್ನ ಮುನ್ನಡೆಸುವಂತವ್ರು ಯಾರು ಅಂತೇಳಿ, ಸಿದ್ದರಾಮಯ್ಯನವರ ನಂತರ ಯಾರು, the mass leader ಸಿದ್ದರಾಮಯ್ಯನವರು, ಅವರ ನಂತರ ಯಾರು ಎಂಬ ಪ್ರಶ್ನೆಗೆ ನಾವು ಇಡೀ ಕರ್ನಾಟಕಾದ್ಯಂತ ನಾವು ಹುಡುಕ್ತಾ ಹೋದ್ರೆ ನಮಗೆ ಸಿಗ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಮಾನವ ಬಂಧುತ್ವ ವೇದಿಕೆ ಅಂತ ಮಾಡಿಕೊಂಡು ಶೋಷಿತರನ್ನ ಸಂಘಟಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿದ್ದಂತಹ GB Vinay Kumar ಅವರು ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಬೇಕು ಅಂತೇಳಿ ತನ್ನ ತವರು ಜಿಲ್ಲೆ ದಾವಣಗೆರೆಯಿಂದಲೇ ನಾವು ಲೋಕಸಭೆಗೆ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಇಂಗಿತ ವ್ಯಕ್ತಪಡಿಸಿ ಅವರು ದಾವಣಗೆರೆ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಪಾದಯಾತ್ರೆ ಮಾಡಿ ಜನರನ್ನ ತಲುಪಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಲಿಲ್ಲ. ಆದರೂ ಸಹ ತನ್ನ ಹೆಜ್ಜೆಯನ್ನು ಹಿಂದಿಡಬಾರ್ದು, ತನ್ನ ಗುರಿಯನ್ನು ದಾರಿ ತಪ್ಪಿಸ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ. ಕ್ರಮ ಸಂಖ್ಯೆ 28ರಲ್ಲಿ ವಿನಯ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ, ಸಿಲಿಂಡರ್ ಗುರುತಿನಿಂದ ಸ್ಪರ್ಧೆ ಮಾಡ್ತಾರೆ. ಎಷ್ಟೇ ಅಪಪ್ರಚಾರಗಳಾದರೂ ಸಹ ವಿನಯ್ ಕುಮಾರ್ ಅವರು 42,907 ಮತಗಳನ್ನ ಪಡಿತಾರೆ. ಸ್ವಾಭಿಮಾನಿ ಬಳಗ ಅಂತೇಳಿ ಒಂದು ಸಂಸ್ಥೆ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಇಡೀ ರಾಜ್ಯಾದ್ಯಂತ, ದಾವಣಗೆರೆ ಮಾತ್ರ ಅಲ್ಲ, ಚುನಾವಣೆ ಆದ ನಂತರ ಅವರು ಸುಮ್ಮನೆ ಕೂರ್ಲಿಲ್ಲ. ಒಂದು ವರ್ಷಗಳ ಕಾಲ, ಈಗ ಒಂದು ವರ್ಷ ಆಗ್ತಾ ಇದೆ ಚುನಾವಣೆ ನಡೆದು, ಒಂದು ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಅವರು ಪ್ರವಾಸ ಮಾಡ್ತಾನೆ ಇದ್ದಾರೆ. ತನ್ನ ಏನು UPSC ರಿಸಲ್ಟ್ನಲ್ಲಿ ಏನು ಭಾರತ ದೇಶದಲ್ಲಿ ಅತಿ ಹೆಚ್ಚು ಸಾಧನೆ ಮಾಡಿದಂತಹ ಇನ್ಸೈಟ್ IASನ ಮುಖ್ಯಸ್ಥರಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ವಿ ಆಗ್ತಾ, ಇಲ್ಲಿ ಶೋಷಿತರ ಪರವಾಗಿ ನಾನು ಧ್ವನಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಬೀದರ್ನಿಂದ ಚಾಮರಾಜನಗರದವರೆಗೂ ಕಾಲಿಗೆ ಚಕ್ರ ಕಟ್ಕೊಂಡು ಅವರು ಸುತ್ತುತ್ತಾ ಇದ್ದಾರೆ. ಯಾವುದೇ ರಾಜಕಾರಣಿಯನ್ನ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಚುನಾವಣೆಯ ನಂತರ ಅವರು ಆರಾಮಾಗಿ ರೆಸ್ಟ್ ಮಾಡ್ತಾರೆ, ಆರಾಮಾಗಿ ಅವ್ರು ನನಗ್ಯಾಕೆ ಅಂತೇಳಿ ಚುನಾವಣಾ ಸಮಯದಲ್ಲಿ ನೋಡ್ಕೊಳ್ಳೋಣ ಅಂತೇಳಿ ಮನೇಲಿ ಕೂರ್ತಾರೆ. ಆದ್ರೆ ಈ ವ್ಯಕ್ತಿ ಆ ರೀತಿ ಆಗ್ಲಿಲ್ಲ. ನಿಮ್ಮ Sri Kanaka TV ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಸ್ಟೋರಿ ಹೇಳೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು, ಮಾಹಿತಿಗಳನ್ನ ಕಲೆ ಹಾಕಿ ಸಮುದಾಯದ ಮುಂದೆ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ವಿನಯ್ ಕುಮಾರ್ ಅವರು ಏನು 2024ರಲ್ಲಿ ಏನು ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿ 42,907 ಮತಗಳ ಪಡೆದ ನಂತರ ಅವರು ಸುಮ್ಮನೆ ಕೂರಲಿಲ್ಲ, ಪ್ರವಾಸ ಮಾಡ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಅವರು ಯುವಕರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ, ಶಿಕ್ಷಣದ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಯುವಕರು ರಾಜಕೀಯಕ್ಕೆ ಯಾಕೆ ಬರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಯುವಕರು ಯಾಕೆ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದಾರೆ, ಶೋಷಿತರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲವೂ ಏನ್ ತೋರಿಸುತ್ತೆ ಅಂತಂದ್ರೆ, ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ GB Vinay Kumar ಅವರು ಹೌದು, ಇವರು ಸಿದ್ದರಾಮಯ್ಯನವರ ರೀತಿಯಲ್ಲೇ ಶೋಷಿತರನ್ನ ಒಗ್ಗೂಡಿಸ್ತಾ ಇದ್ದಾರೆ, ಅಹಿಂದ ವರ್ಗಗಳನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಯುವ ನಾಯಕ ಬೇಕು, ಇಂಥ ಯುವ ನಾಯಕ ಇವಾಗ ಅಹಿಂದ ವರ್ಗಗಳಿಗೆ ಧ್ವನಿಯಾಗಬಲ್ಲಂತ ಒಬ್ಬ ಯುವಕ ಬೇಕು, ಒಂದು ಧ್ವನಿ ಬೇಕು ಎಂಬ ಕಾರಣಕ್ಕೋಸ್ಕರವಾಗಿ ಈ ಯುವ ಪಡೆ ಏನಿದೆ ಇವತ್ತು ಕರ್ನಾಟಕದಲ್ಲಿ ಅಹಿಂದ ವರ್ಗಗಳಿಗೆ ಏನು ಶಕ್ತಿಯನ್ನು ತುಂಬಬಲ್ಲಂತಹ GB Vinay Kumar ಅವರು, ಸುಮಾರು 70% ಇರುವಂತಹ ಯುವಕರಿಗೆ GB Vinay Kumar ಅಂತವರು ಬೇಕು. ಸತೀಶ್ ಜಾರಕಿಹೊಳಿ ಅವರು ಅವರ ರೀತಿಯಲ್ಲೇ ಅವರು ಸಂಘಟನೆ ಮಾಡ್ತಾ ಇದ್ದಾರೆ, ವಿನಯ್ ಕುಮಾರ್ ಅವರು ಅವರ ರೀತಿಯಲ್ಲೇ ಸಂಘಟನೆ ಮಾಡ್ತಾ ಇದ್ದಾರೆ. ಈ ಎಲ್ಲಾ ವಿಚಾರಗಳು ಬರ್ತಾ ಇರುವಂತದ್ದು ಈ ಅನ್ಯಾಯಕ್ಕೆ ಒಳಪಟ್ಟಿರುವಂತಹ ಶೋಷಿತ ವರ್ಗಗಳನ್ನ ಇವರ ದನಿಯಾಗಿ ಇವರಿಗೆ ಏನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಅವರಿಗೆ ಹಕ್ಕುಗಳನ್ನು ಅವರಿಗೆ ಕೊಡಿಸ್ಬೇಕಲ್ಲ, ಅದನ್ನ ಮಾಡುವಂಥವ್ರು ಯಾರು ಅಂತಂದ್ರೆ ಇವಾಗ 41ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವಂತಹ GB Vinay Kumar ಅವರು ನಮ್ಮ ಮುಂದೆ ನಿಲ್ತಾರೆ. ಇದು ಸತ್ಯ. ರಾಜಕೀಯದಲ್ಲಿ ಎಲ್ಲರೂ ಯಶಸ್ವಿ ಆಗೋದಿಲ್ಲ, ಬಂದವರೆಲ್ಲ ಯಶಸ್ವಿ ಆಗೋದಿಲ್ಲ. ಆದರೆ GB Vinay Kumar ವಿಶೇಷವಾಗಿ ಕಾಣ್ತಾರೆ. ಬಹಳಷ್ಟು ಜನ ಹೇಳ್ತಾರೆ GB Vinay Kumar ಅವರಿಗೆ ಅನುಭವ ಇಲ್ಲ ಅಂತೇಳಿ. ಖಂಡಿತ ಅವರಿಗೆ ಈ ಅನುಭವ ಇದೆಯಲ್ಲ, 2024ರ ಚುನಾವಣೆ ಇದೆಯಲ್ಲ, ಅದಕ್ಕೆ ಮುಂಚಿತವಾಗಿ ಒಂದು ವರ್ಷಗಳ ಕಾಲ ಅವರು ದಾವಣಗೆರೆ ಲೋಕಸಭೆಯಲ್ಲಿ ಅವರೇನು ಸುತ್ತಾಟ ಮಾಡಿದ್ರಲ್ಲ, ಚುನಾವಣೆ ಪಟ್ಟುಗಳನ್ನ ತಿಳ್ಕೊಂಡಿಲ್ವಲ್ಲ ಅವರು. ಪಾಠ 2024ರ ಲೋಕಸಭೆ ಅವರಿಗೆ ದೊಡ್ಡ ಪಾಠವನ್ನ ಕಲಿಸಿದೆ. ಅವರು ಈ ರಾಜ್ಯದ ರಾಜಕಾರಣಿಗಳ ನಾಡಿ ಮಿಡಿತವನ್ನ ತಿಳ್ಕೊಳ್ತಾ ಇದ್ದಾರೆ, ಪಾಠ ಕಲಿತಾ ಇದ್ದಾರೆ.